ಕರ್ನಾಟಕ ರಾಜ್ಯದಾಗ ಈಗ ಪಂಚಮಶಾಲಿ ಜನಾಂಗದ ಕೂಗು ಭಾಳ ಮುಗುಲಕ್ಕೆ ಎತ್ತೈತ್ರಿ. ಮುಗುಲು ಮುಟ್ಟು ಹಂಗ ಕೂಗು ನಡೆಸ್ಯಾರ್ರಿ ಪಂಚಮಶಾಲಿ ಜನಾಂಗದವರ. ಅದರ ನೇತೃತ್ವ ವಹಿಸಿದಂಥ ಕರ್ನಾಟಕ ರಾಜ್ಯದ ಎಲ್ಲ ಸ್ವಾಮಿಗಳಕ್ಕಿಂತಲೂ ಇವರು ವಿಭಿನ್ನ ಸ್ವಾಮಿಗಳ್ರಿ. ತಮ್ಮ ಜನಾಂಗದ ಸಂಘಟನೆಗಾಗಿ ಕೂಡಲ ಸಂಗಮದ ಮಹಾ ಜಗದ್ಗುರುಗಳಾದ ಶ್ರೀ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಇವತ್ತು ತಮ್ಮ ಒಂದು ಕೋಟಿ ಪಂಚಮಶಾಲಿ ಜನರನ್ನು ಒಂದೇ ವೇದಿಕೆ ಮೇಲೆ ಕೂಡಿಸೋ ಸಲುವಾಗಿ ತಯಾರಿ ನಡೆಸ್ಯಾರ್ರಿ. ತಮ್ಮ ಜನಾಂಗಕ್ಕೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ಇವತ್ತು ಬೀದಿಗಿಳಿದು ಹೋರಾಟ ಮಾಡಿದಂಥ ಕರ್ನಾಟಕ ರಾಜ್ಯದ ಏಕೈಕ ಮಹಾಸ್ವಾಮಿಗಳಂದ್ರೆ ವಿಜಯ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು. ತಮ್ಮ ಜನಾಂಗ ಈ ಲಿಂಗಾಯತ ಪಂಚಮಶಾಲಿ ಜನಾಂಗಕ್ಕೆ ಟು ಎ ಮೀಸಲಾತಿ ಕೊಡಬೇಕು, ಮಕ್ಕಳ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಅನುಕೂಲ ಆಗಬೇಕು. ಇದರ ಸಲುವಾಗಿ ಅನೇಕ ಬಾರಿ ಕೂಡಲ ಸಂಗಮದಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಮಾಡಿದರೂ ಸಹಿತ ಎಚ್ಚೆತ್ತಗೊಳ್ಳಲಿಲ್ಲ ಈ ಸರ್ಕಾರ. ಯಡಿಯೂರಪ್ಪನವರು ಅವಧಿ ಕೊಟ್ಟರು, ಅವರು ವಚನ ಭ್ರಷ್ಟರಾದರು. ಈಗ ಬಸವರಾಜ ಬೊಮ್ಮಾಯಿ ಅವರು ವಚನ ಕೊಟ್ಟಿದ್ದರು, ಎಷ್ಟು ತಾರೀಕು ಒಳಗೆ ಮಾಡ್ತಾನಂತೇಳಿ, ಅವರೂ ಸಹಿತ ಪಂಚಮಶಾಲಿ ಟು ಎ ಮೀಸಲಾತಿ ಕೊಡೋ ಸಲುವಾಗಿ ತಾರತಮ್ಯ ಮಾಡಾಕತ್ತಾರ, ದಿನ ಕಳ್ಯಾಕತ್ತಾರ, ಸುಳ್ಳು ಹೇಳಾಕತ್ತಾರ, ಯಮಾರ್ಸಾಕತ್ತಾರ. ಅದರ ಸಲುವಾಗಿ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಯಾವ ನಿರ್ಧಾರಕ್ಕೆ ಬಂದಾರ ಗೊತ್ತೈತೇನ್ರಿ? ಅದೇ ಎಸ್ ಬಸವರಾಜ ಬೊಮ್ಮಾಯಿ ಅವರ ಸ್ವಕ್ಷೇತ್ರ ಶಿಗ್ಗಾಂವದ ಅವರ ಮನೆಯ ಮುಂದೆ ಒಂದು ಲಕ್ಷ ಪಂಚಮಶಾಲಿ ಜನಾಂಗದವ್ರನ್ನ ತೆಗೆದುಕೊಂಡು ಹೋಗಿ ಇದೇ ಸೆಪ್ಟೆಂಬರ್ ಇಪ್ಪತ್ತರಂದು ಮನೆಯ ಮುಂದೆ ಸತ್ಯಾಗ್ರಹ ಕಾರ್ಯಕ್ರಮ ಹಮ್ಮಿಕೊಂಡಾರ. ಲಕ್ಷಾಂತರ ಜನ ಸೇರಾಕತ್ತಾರೆ ಕರ್ನಾಟಕ ರಾಜ್ಯಾದ್ಯಂತ. ಇದೊಂದು ದೊಡ್ಡ ವಿಭಿನ್ನ ರೀತಿಯ ಕಾರ್ಯಕ್ರಮ. ಇದಕ್ಕೂ ಬಗ್ಗಲಿಲ್ಲ ಅಂದ್ರೆ ಇಪ್ಪತ್ತೈದರಿಂದ ಐವತ್ತು ಲಕ್ಷ ಪಂಚಮಶಾಲಿ ಜನಾಂಗದವ್ರನ್ನ ಒಂದೇ ವೇದಿಕೆದಾಗ ಕೂಡಿಸಿ ನಮ್ಮ ಶಕ್ತಿ ಪ್ರದರ್ಶನ ಮಾಡಿ ತೋರಿಸ್ತೇವೆ ಅಂತೇಳಿ ಪಂಚಮಶಾಲಿಯ ಜನಾಂಗದ ಧುರೀಣರಾದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಲಕ್ಷ್ಮೀ ಹೆಬ್ಬಾಳಕರ್, ವಿನಯ್ ಕುಲಕರ್ಣಿ, ಅರವಿಂದ ಬೆಲ್ಲದ ಇವರು ಎಲ್ಲರೂ ಗುಡಿಗ್ಯಾರ. ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾದಂಥ ವಿಜಯಾನಂದ ಕಾಶಪ್ಪನವರು ಉಪಸ್ಥಿತರಿರ್ತಾರ್ರಿ. ಯಾಕೆ ಪಂಚಮಶಾಲಿ ಜನಾಂಗದ ಟು ಎ ಮೀಸಲಾತಿ ಬಗ್ಗೆ ತಾರತಮ್ಯ ಮಾಡಾಕತ್ತಾರ ಬಸವರಾಜ ಬೊಮ್ಮಾಯಿ ಅವರ? ಎಲ್ಲರೇ ಶಿಗ್ಗಾಂವ್ದಾಗ ಈ ಸತ್ಯಾಗ್ರಹ ಯಶಸ್ವಿ ಆತಂದ್ರ ಬಸವರ ಬಸವರಾಜ ಬೊಮ್ಮಾಯಿ ಅವರ ನೀವೇನು ಶಿಗ್ಗಾಂವ್ ನಿಮ್ಮ ಮನೆಗೆ ಬರೋದು ಅವಶ್ಯಕತೆ ಇಲ್ಲ, ಆ ಮನಿನ ಇನ್ನು ಪಂಚಮಶಾಲಿ ಮಠ ಆಗತೈತಿ ಕಾದ ನೋಡ್ರಿ. ಅವಳಿ ಜವಳಿ ನಗರದ ಅಲ್ಲಿ ಖ್ಯಾತ ಉದ್ಯಮೆದಾರರು, ಖ್ಯಾತ ನಾಗರಿಕರು ಸಹಿತ ಶಿಗ್ಗಾಂವ್, ಸವಣೂರು, ಹಾನಗಲ್, ಹಾವೇರಿಯಿಂದ ತಂಡೋಪ ತಂಡವಾಗಿ ಜನ ಅಲ್ಲಿ ಸೇರಾಕತ್ತಾರ. ಜೈ ಮೃತ್ಯುಂಜಯ ಮಹಾಸ್ವಾಮಿಗಳ ಹೋರಾಟಕ್ಕೆ ತುಂಬ ಶಕ್ತಿ ಕೊಡಾಕತ್ತಾರ. ಯಾಕಂದ್ರೆ ಜೈ ಮೃತ್ಯುಂಜಯ ಮಹಾಸ್ವಾಮಿಗಳು ಪಂಚಮಶಾಲಿಯ ಜನಾಂಗದ ನೇತೃತ್ವ ವಹಿಸಿದ್ದು ಒಂದು ಪುಣ್ಯವಂತರ್ರಿ ಪಂಚಮಶಾಲಿ ಅವ್ರು ನೀವು. ಯಾಕಂದ್ರೆ ಅನೇಕ ವರ್ಷಗಳಿಂದ ನಿಮ್ಮದ ಹೋರಾಟ, ಅನೇಕ ದಶಕಗಳಿಂದ ಹೋರಾಟ ಮಾಡಿದರು, ಯಾರೂ ನಿಮ್ಮನ್ನು ಒಂದೇ ವೇದಿಕೆ ಮೇಲೆ ತರಾಕ ಪ್ರಯತ್ನ ಪಡಲಿಲ್ಲ. ಇವತ್ತು ಜಾತಿ ಇಲ್ಲ, ಪಕ್ಷವಿಲ್ಲ, ವಿಭಿನ್ನ ಇಲ್ಲ, ವಿವಿಧ ಪಂಗಡಗಳು ಸಹಿತ ಇಲ್ಲ, ಎಲ್ಲರೂ ಒಂದೇ ವೇದಿಕೆ ಮೇಲೆ ಬಂದು ಒಂದು ದೊಡ್ಡ ಪ್ರಮಾಣದ ಒಂದು ಲಕ್ಷಾಂತರ ಜನರ ಸಂಗ್ರಹ ಮಾಡಿ ಒಂದು ಇವತ್ತು ಶಿಗ್ಗಾಂವದಲ್ಲಿ ಮುಖ್ಯಮಂತ್ರಿ ಮನೆ ಮುಂದೆ ಲಗ್ಗೆ ಹಾಕ್ತೀರಂದ್ರೆ ಇದು ಸಾಮಾನ್ಯ ಮಾತಲ್ರಿ. ಯಾವಾಗ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಯಾವ ಕ್ಷೇತ್ರದಲ್ಲಿ ಎಂಟರಿಂದ ಹತ್ತು ದಿವಸ ಇರ್ತಾರ ಅಲ್ಲಿ ಚಿತ್ರ ಬದಲಾಕೈತ್ರಿ. ಯಾವ ಕ್ಷೇತ್ರದಾಗ ಅಲ್ಲಿ ಕಾಲಿಡ್ತಾರ ಅಲ್ಲಿ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಪಾದಸ್ಪರ್ಶ ಆದ ತಕ್ಷಣ ಆ ಕ್ಷೇತ್ರ ಪಾವನ ಆಗಿ ಅಲ್ಲಿ ಪಂಚಮಶಾಲಿಯ ಜನಾಂಗದ ಒಂದು ಶಕ್ತಿ ತಯಾರಾಕೈತ್ರಿ. ಯಾವಾಗಲೂ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಜಾತಿ ವಿಜಾತಿ ಅನ್ನೋದಿಲ್ಲ, ಸರ್ವರು ಸಮಾನರು, ಕಾಯಕದ ಕೆಲಸ, ದಾಸೋಹದ ಕೆಲಸ ಅನ್ನ ಬಸವಣ್ಣನವರು ಹೇಳಿದಂಥ ಮಾರ್ಗದರ್ಶನದಂತೆ ನಾವು ಇವತ್ತು ಒಟ್ಟಾಗಿ ನಡೆಯೋಣ ಅಂತಾರ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು. ಈ ಮಲೆಗೌಡ ಲಿಂಗಾಯತರು, ದೀಕ್ಷ ಲಿಂಗಾಯತರು, ಗೌಡ ಲಿಂಗಾಯತರನ್ನು ಒಟ್ಟಾಗಿ ಸೇರಿಸಿದಂಥ ಏಕೈಕ ಕರ್ನಾಟಕ ರಾಜ್ಯದ ಮಹಾನ್ ಸ್ವಾಮಿಗಳಂದರೆ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು. ದೇವರ ಅವರಿಗೆ ಎಂಥ ಶಕ್ತಿ ಕೊಟ್ಟಾನ, ಇವತ್ತು ಅವರು ಕೂಗು ಹೊಡೆದ್ರ ಇವತ್ತು ಐವತ್ತು ಲಕ್ಷ ಜನ ಒಂದೇ ಗ್ರೌಂಡ್ದಲ್ಲಿ ನಿಲ್ಲುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಯಾರಂದ್ರೆ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಇಪ್ಪತ್ತನೇ ತಾರೀಕಿಗೆ ಮಾಡುತ್ತಿರುವ ಈ ಸತ್ಯಾಗ್ರಹದಿಂದ ಬಸವರಾಜ ಬೊಮ್ಮಾಯಿ ಕುರ್ಚಿ ಅಳಿಗಾಡ್ತೈತ್ಯೋ, ಬಿ ಜೆ ಪಿ ಸರ್ವನಾಶ ಆಗತೈತ್ಯೋ, ಏನೋ ಅಧಿಕಾರ ಕಳ್ಕೊಂಡ ಮೂಲಿ ಗುಂಪಾಗ್ತೈತ್ಯೋ ಗೊತ್ತಾಗೋದಿಲ್ಲ. ಯಾಕಂದ್ರೆ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಶಾಪ ಭಾಳ ಕೆಟ್ರಿ. ಈ ಮಹಾಸ್ವಾಮಿಗಳು ಅಧ್ಯಯನ ಮಾಡಿದವರು, ಈ ಮಹಾಸ್ವಾಮಿಗಳು ಪಾರಂಗತ ಹೊಂದಿದವರು, ಅನೇಕ ವೇದ ವಾಕ್ಯಗಳನ್ನು ಓದಿದವರು, ಅನೇಕ ರೀತಿಯ ಶಿಕ್ಷಣ ಪಡೆದವರು, ಅನ್ನ ಬಸವಣ್ಣನವರ ವಚನಗಳನ್ನು ಬಾಯ್ಪಾಠ ಹೇಳುವವರು, ಜ್ಞಾನಿಗಳು, ಯೋಗಿಗಳು. ಇಂಥ ವ್ಯಕ್ತಿಯ ಶಾಪ ತಗೊಂಡ್ರ ಇನ್ನು ಮುಂದೆ ನಿಮಗೆ ಸರ್ಕಾರ ಆಳಾಕ ಬರಂಗಿಲ್ಲ. ಹಳೆಯ ವೀರೇಂದ್ರ ಪಾಟೀಲ ಸರ್ಕಾರದ ಆ ದಿನಗಳನ್ನು ನೆನಪು ಮಾಡಬೇಕಾಕೈತಿ. ಇದೊಂದು ಎಚ್ಚರಿಕೆಯ ಗಂಟೆ. ಎಪ್ಪತ್ತು ಪಂಚಮಶಾಲಿ ಶಾಸಕರ ಆರಿಸಿ ಬಂದಿದ್ರು. ಸರ್ಕಾರ ನಡೆಸುವಂಥ ಸಾಮರ್ಥ್ಯ ಹೊಂದಿದಂಥ ಈ ಪಂಚಮಶಾಲಿ ಜನಾಂಗಕ್ಕೆ ಅನೇಕ ಸಮುದಾಯದವರು ಇವತ್ತು ಕೈ ಜೋಡಿಸಾತಾರು. ಆವಾಗ ಈ ಬಿ ಜೆ ಪಿ ಸರ್ಕಾರಕ್ಕೆ ಬುಡುಮೇಲಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಗತೈತಿ. ಈಗಲಾದರೂ ಎಚ್ಚೆತ್ತುಕೊಳ್ಳಬೇಕು ಬಸವರಾಜ ಬೊಮ್ಮಾಯಿ, ಯಡಿಯೂರಪ್ಪನವರೇ. ನೀವು ವಚನ ಭ್ರಷ್ಟರಾಗಿದ್ದೀರಿ, ಸುಳ್ಳು ಹೇಳಿ ಈ ಪಂಚಮಶಾಲಿ ಜನಾಂಗಕ್ಕೆ ಯಮಾರಿಸಿದಿರಿ. ಅವರ ಶಾಪ ಮಾತ್ರ ನಿಮಗೆ ಹತ್ತುವುದು. ಅವರ ಬೇಡುವ ಹಕ್ಕು ನ್ಯಾಯಯುತವಾದ ಹಕ್ಕೈತಿ. ಆ ಹಕ್ಕಿನ್ಯಾಗ ತಮ್ಮ ಮಕ್ಕಳ ಭವಿಷ್ಯ ವಿದ್ಯಾಭ್ಯಾಸ ಸಲುವಾಗಿ ಅವರು ಕೇಳಾಕತ್ತಾರ. ಈ ಟು ಎ ಮೀಸಲಾತಿಯಿಂದ ಒಕ್ಕಲಿಗ ನಾವು ಕೆಲಸ ಮಾಡೋರು ಹೊಲದಲ್ಲಿ ಈ ಪಂಚಮಶಾಲಿ ಜನಾಂಗಕ್ಕೆ ಇದು ಒಂದು ಸೌಲಭ್ಯ ಕೊಡಿರಿ ಅನ್ನೋದು ಒಂದು ಏನು ತಪ್ಪೇನ್ರಿ? ತಮ್ಮ ಹಕ್ಕು ಕೇಳುವ ಪಂಚಮಶಾಲಿ ಜನಾಂಗದ ಜೊತೆ ಯಾರ್ಯಾರು ಕೂಡ್ಯಾರ ನೋಡ್ರಿ. ಇವತ್ತು ಹೇಳ್ಬೇಕಂದ್ರೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಕಾರ್ಯದರ್ಶಿಗಳಾದ ಶಿವಪ್ಪ ಸೌದೆ ಕೂಡ್ತಾರ. ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಎರಡು ಸಾವಿರದ ಇಪ್ಪತ್ತ್ಮೂರರ ಸೌದತ್ತಿ ಕ್ಷೇತ್ರದ ಭಾವಿ ಶಾಸಕ ಆದಂಥ ಪಂಚನಗೌಡ ದ್ಯಾಮನಗೌಡರು ಕೂಡ್ಕೋತಾರ. ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಶಂಕರಗೌಡ ಬಿರಾದಾರ್, ಸವಣೂರು ಶಿಗ್ಗಾಂವ್ ಅವಳಿ ನಗರದ ತಾಲೂಕಾ ಅಧ್ಯಕ್ಷ ಬಿ ಎಂ ಪಾಟೀಲ್ ಶಿವಾನಂದ ಬಾಗೂರ್, ಸ್ವಾಗತ ಸಮಿತಿ ಅಧ್ಯಕ್ಷರಾದ ಬಸನಗೌಡ ಯತ್ನಾಳ್, ಗ್ರಾಮೀಣ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್, ರಾಷ್ಟ್ರೀಯ ಅಧ್ಯಕ್ಷ ವಿಜಯಾನಂದ ಕಾಶಪ್ಪನವರ, ವಿನಯ್ ಕುಲಕರ್ಣಿ, ಅರವಿಂದ ಬೆಲ್ಲದ ಶಿವಶಂಕರ ಅಪ್ಪನವರ್, ಮಲ್ಲೇಶ್ ಮಲೆಗೌಡ ಲಿಂಗಾಯತ ರಾಜ್ಯ ಸಂಚಾಲಕ ಮಲ್ಲಿಕಾರ್ಜುನ ಹಕರೆ, ಶರಣು ಅಪ್ಪ ಶಿವಾನಂದ ಬಾಗೂರು, ಬಿ ಎಂ ಪಾಟೀಲ್, ಶಶಿಧರ ಯಲಿಗಾರ್, ಬಸವರಾಜ ಹಾಲಪ್ಪನವರ್, ರಾಘವೇಂದ್ರ ಕಡ್ಕೋಳ್, ಸಿ ಆರ್ ಬಳ್ಳಾರಿ, ಕೋತಂಬರಿ ಮಂಜುನಾಥ ಮುನ್ನನ್ನವರ್, ವೀರಭದ್ರಪ್ಪ ಮೇಳಿ, ನಾಗಪ್ಪ ನಂದನ್ನವರ್, ಸೋಮಣ್ಣ ಬೇವಿನಮರದ, ತಾಕನಗೌಡ ಪಾಟೀಲ್, ಸೌದಿ ಗುಂಡನ್ನವರ್, ಶಿಗ್ಗಾಂವಿ ಹಾನಗಲ್, ಸವಣೂರು ಹಾವೇರಿ ಈ ಸತ್ಯಾಗ್ರಹಕ್ಕೆ ಮಣಿಯದಿದ್ದರೆ ಮುಂದಿನ ಬರುವ ದಿನಗಳಲ್ಲಿ ಈ ಜೈ ಮೃತ್ಯುಂಜಯ ಸ್ವಾಮಿಗಳು ಒಂದು ಘೋಷಣೆ ಮಾಡಿದರೆ ಐವತ್ತು ಲಕ್ಷ ಜನ ಇನ್ನು ಸಂಗ್ರಹ ಆಗಿ ಇದೊಂದು ಕರ್ನಾಟಕ ರಾಜ್ಯದ ರಾಜ್ಯ ರಾಜಕಾರಣವನ್ನು ಬದಲಿಸುವಂಥ ಶಕ್ತಿ ಕೇವಲ ಪಂಚಮಶಾಲಿ ಜನಾಂಗದವರಿಗೆ ಐತಿ. ಅವ್ರ ಜೊತೆ ಇನ್ನುಳಿದ ಸಮುದಾಯದವರು ಸಹಿತ ಕಾಯಕದ ಕೆಲಸ ಮಾಡುವ ಕಾಯಕ ಯೋಗಿಗಳು ಸಹಿತ ಬೆನ್ನ ಹತ್ತಿದ್ರೆ ಇನ್ನು ಸರ್ಕಾರ ಉಲಟ ಪಲಟ ಆಗತೈತಿ. ಅದರ ಸಲುವಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳ್ತಾರ, ವಿಧಾನಸಭೆದಾಗ ಗರ್ಜನೆ ಮಾಡೋದು ನಮ್ಮ ಕೆಲಸ, ಹೊರಗೆ ಕೆಲಸ ಮಾಡೋದು ಪಂಚಮಶಾಲಿ ಜನಾಂಗದವರ ಕೆಲಸ. ಅದರ ಸಲುವಾಗಿ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಏನು ಮಾತಾಡಿದಾರ ಅದನ್ನು ತೋರಿಸ್ಬೇಕಲ್ರಿ. ಬಸನಗೌಡ ಪಾಟೀಲ್ ಯತ್ನಾಳ್ ಏನು ಮಾತಾಡಿದಾರ, ಈ ಎಲ್ಲ ಪದಾಧಿಕಾರಿಗಳು ಏನೇನು ಮಾತಾಡಿದಾರ ಒಕ್ಕಟ್ಟಾಗಿ ಇದು ಕರ್ನಾಟಕ ರಾಜ್ಯ ಸರ್ಕಾರ ಬಸವರಾಜ ಬೊಮ್ಮಾಯಿಗೆ ಒಂದು ದಿಕ್ಸೂಚಿ. ಇಲ್ದಿದ್ರೆ ಶಿಗ್ಗಾಮಿಯ ಅವರ ಮನೆ ನಾಳೆ ಪಂಚಮಶಾಲಿ ಮಠ ಆಗಬಹುದು, ಆ ಮಠಕ್ಕೆ ಅದನ್ನು ಕೊಟ್ಟು ಹೋಗಬಹುದು. ಕ್ಷೇತ್ರ ಬದಲಾವಣೆ ಮಾಡಿದರೂ ಸಹಿತ ನಿಮಗೆ ಪಾಪ ಪ್ರಜ್ಞೆ ಕಾಡುವುದು ಬಸವರಾಜ ಬೊಮ್ಮಾಯಿ ಅವರೇ. ಈಗಾಗಲೇ ಯಡಿಯೂರಪ್ಪನವರಿಗೆ ಪಾಪ ಪ್ರಜ್ಞೆ ಕಾಡಿ ಮೂಲೆಗುಂಪ ಆಗಿದ್ದು ಇದೇ ಪಂಚಮಶಾಲಿ ಜನಾಂಗದ ಶಾಪ ಅನ್ನೋದು ಇವತ್ತು ಪಂಚಮಶಾಲಿ ಜನಾಂಗದ ಪ್ರಮುಖ ಯುವಕರ ಮಾತಾಡಕತ್ತಾರ. ಹಂಗಾದ್ರೆ ಈ ಕಾಕಾ ಕಡಕ ಸುದ್ದಿ ಹೇಳಿದ ತಕ್ಷಣ ಇದೇ ಪಂಚಮಶಾಲಿ ಜನಾಂಗದವರು ಎಷ್ಟು ಜನ ಇದನ್ನು ನಿಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ. ನೀವು ಜೈ ಮೃತ್ಯುಂಜಯ ಮಹಾಸ್ವಾಮಿಗಳು ಮಾಡುತ್ತಿರುವ ಹೋರಾಟಕ್ಕೆ ಎಷ್ಟು ಜನ ಜೈ ಅಂತೀರಿ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಂಬರ್ ಒನ್ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಕಾಕ ಬರ್ತಾನ. ನಮಸ್ಕಾರ.
ನಮ್ಮ ಪೂಜ್ಯ ಜಗದ್ಗುರುಗಳು ಹೇಳಿದಂತೆ ನಾವೆಲ್ಲ ಶಾಸಕರು ಪಕ್ಷಾತೀತವಾಗಿ ನಾಳೆ ಸನ್ಮಾನ್ಯ ವಿಧಾನಸಭಾ ಅಧ್ಯಕ್ಷರಿಗೆ ಏನು ಮಾನ್ಯ ಮುಖ್ಯಮಂತ್ರಿಗಳು ಮೀಸಲಾತಿ ವಿಚಾರದಲ್ಲಿ ಏನು ನಮ್ಮ ಹೋರಾಟ ಇದೆ, ಅದು ಗೌಡ ಲಿಂಗಾಯತ ಮೈಸೂರು ಭಾಗದಲ್ಲಿರ್ಬೋದು, ಮಲಯಗೌಡರು ಶಿವಮೊಗ್ಗ ಜಿಲ್ಲೆ ಭಾಗದಲ್ಲಿರ್ಬೋದು, ದೀಕ್ಷ ಲಿಂಗಾಯತರು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿರ್ಬೋದು, ಮುಂಬೈ ಕರ್ನಾಟಕದಲ್ಲಿ ಪಂಚಮಸಾಲಿ ಸಮುದಾಯದ ಜೊತೆಗೆ ಆದಿ ಬಣಿಜ, ಕೂಡು ಒಕ್ಕಲಿಗ ಉಳಿದೆಲ್ಲ ಸಮುದಾಯಗಳಿಗೂ ಸಹಿತ ಮೀಸಲಾತಿ ಟು ಎ ಜೊತೆಗೆ ಕುರುಬ ಜನಾಂಗಕ್ಕೆ, ಹಾಲಮತ ಸಮುದಾಯಕ್ಕೆ ಟು ಎ ಕೊಡಬೇಕು ಅನ್ನುವಂಥದ್ದು, ಎಸ್ ಟಿ ಜನಾಂಗಕ್ಕೆ ಇವತ್ತು ಮೀಸಲಾತಿ ಪ್ರಮಾಣ ಹೆಚ್ಚು ಮಾಡಬೇಕು ಅನ್ನುವಂಥದ್ದು, ಸಣ್ಣ ಸಮಾಜಗಳಾದಂಥ ಮಡಿವಾಳ ಸಮಾಜ, ಹಡಪದ ಸಮಾಜಗಳಿಗೂ ಸೂಕ್ತ ಅವ್ರಿಗೆ ಏನು ಮೀಸಲಾತಿ ಸಿಗಬೇಕು ಅನ್ನುವಂಥ ಏನು ಹೋರಾಟ ನಾವೆಲ್ಲರೂ ಕೂಡಿ ಮಾಡಿದ್ದೀವಿ. ಬೇಡ ಜಂಗಮಗಳು ಅವರು ಏನು ಇದರಾಗಲಿ ಒ ಬಿ ಸಿಯಲ್ಲಿ ಮತ್ತು ಕೇಂದ್ರ ಸರ್ಕಾರದ ಹಿಂದುಳಿದ ಪಟ್ಟಿಯಲ್ಲಿ ಲಿಂಗಾಯತ ಸಮುದಾಯವನ್ನು ಸೇರಿಸಬೇಕು ಅನ್ನೋಂಥ ಹೋರಾಟದ ಸೋಮವಾರ ದಿವಸ ನಾವು ವಿಧಾನಸಭೆಯಲ್ಲಿ ಎಲ್ಲ ಶಾಸಕರು ಪಕ್ಷಾತೀತವಾಗಿ ನಾವು ಹೋರಾಟ ಮಾಡಬೇಕಂತ ನಿರ್ಣಯ ಮಾಡಿದ್ದೇವೆ. ಮುಂದೆ ಜಗತ್ ಪೂಜ್ಯ ಜಗದ್ಗುರುಗಳ ನೇತೃತ್ವದಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ವಿನಯ್ ಕುಲಕರ್ಣಿಯವರು, ಎ ಬಿ ಪಾಟೀಲರು, ಎಲ್ಲ ಹಿರಿಯರು, ಇಲ್ಲಿ ನಮ್ಮ ಬಿ ಆರ್ ಪಾಟೀಲ್ ಆಳಂದವ್ರು ಇರ್ಬೋದು, ನಮ್ಮ ಶಿವಶಂಕರ್ ಅವರು ಇರ್ಬೋದು, ಅವರೆಲ್ಲ ಮಾಜಿ ಶಾಸಕರು ಮತ್ತು ಸಮಾಜದ ಎಲ್ಲ ಗಣ್ಯರು ಮತ್ತು ಗೌಡ ಲಿಂಗಾಯತ, ಮಲಯಗೌಡರು, ದೀಕ್ಷ ಲಿಂಗಾಯತ ಎಲ್ಲ ಸಮುದಾಯದ ಆರು ಮುಖಂಡರು ಕೂತ್ಕೊಂಡು ಶಿಗ್ಗಾಂವಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಮನೆ ಮುಂದೆ ಕನಿಷ್ಠ ಒಂದು ಲಕ್ಷ ಜನ ಸೇರೋದ್ರ ಮೂಲಕ ನಮ್ಮ ಒಂದು ಒತ್ತಾಯವನ್ನು, ಇದೇನು ಯಾವುದೇ ರೀತಿಯ ಮುಖ್ಯಮಂತ್ರಿಗಳ ವಿರೋಧ ಅಲ್ಲ, ಯಾರಿಗೂ ವಿರೋಧ ಅಲ್ಲ, ನಮ್ಮ ಸಮುದಾಯಕ್ಕೆ ನ್ಯಾಯದ ಸಲುವಾಗಿ ಹೋರಾಟವನ್ನು ಮಾಡಬೇಕಂತ ನಿರ್ಣಯ ಮಾಡಿದ್ದಾರೆ. ನಾವು ವಿಧಾನಸಭೆಯಲ್ಲಿ ಹೋರಾಟ ಮಾಡ್ತೀವಿ, ಅವರು ಶಿಗ್ಗಾಂವದಲ್ಲಿ ಹೋರಾಟ ಮಾಡ್ತಾರೆ. ಮುಂದೆ ಇದಕ್ಕೆ ಯಾವುದಕ್ಕೂ ಸರ್ಕಾರ ಆಗಲಿ ಸ್ಪಂದನೆ ಮಾಡದಿದ್ದರೆ ಪೂಜ್ಯ ಗುರುಗಳು ಹೇಳ್ದಂಗೆ ಅಕ್ಟೋಬರ್ ಕೊನೆಯ ಅಥವಾ ನವೆಂಬರ್ ಒಂದು ಮೊದಲೇ ವಾರದಲ್ಲಿ ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ನಮ್ಮ ಸಮುದಾಯ ಸೇರಿ ನಮ್ಮ ಶಕ್ತಿ ಪ್ರದರ್ಶನ ಮಾಡೋದ್ರ ಮೂಲಕ ನಮ್ಮ ಒಂದು ಶಕ್ತಿ ಮುಂದಿನ ಚುನಾವಣೆಯಲ್ಲಿ ಯಾರು ಸರಿಯಾಗಿ ಲೆಕ್ಕ ಹಾಕ್ತಾರೆ ಅಂಥವ್ರಿಗೆ ಮುಂದಿನ ಭವಿಷ್ಯ ಆಗ್ತೈತೆ ಅನ್ನುವಂಥ ಸಂದೇಶ ಕೊಡಬೇಕಾಗಿದೆ, ಕೊಡ್ತೀವಿ. ಧನ್ಯವಾದ.
ಎಲ್ಲ ನಮ್ಮ ಸಮಾಜದ ಜನಪ್ರತಿನಿಧಿಗಳ ಒಂದು ಪೂರ್ವಭಾವಿ ಸಭೆ. ಈ ಪೂರ್ವಭಾವಿ ಸಭೆ ಮತ್ತು ಮುಂದಿನ ಹೋರಾಟದ ರೂಪುರೇಷೆಗಳ ಬಗ್ಗೆ ಕರೆದಿರ್ತಕ್ಕಂಥ ಈ ಮಹತ್ವದ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂತಹ ನಮ್ಮ ಮೀಸಲಾತಿ ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರೇ, ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ವಿಜಯ್ ಕಾಶಪ್ಪನವರವರೇ, ಮಾಜಿ ಸಚಿವರಾಗಿರ್ತಕ್ಕಂಥ ಎ ಬಿ ಪಾಟೀಲ್ ಅವರೇ, ಮಾಜಿ ಸಚಿವರಾದ ವಿನಯ್ ಕುಲಕರ್ಣಿ ಅವರೇ, ಶಾಸಕರುಗಳಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, Arvind ಬೆಲ್ಲದವರೇ, ಆಮೇಲೆ ನಮ್ಮ ಮಾಜಿ ಸಚಿವರಾಗಿರ್ತಕ್ಕಂಥ ನಮ್ಮ B R ಪಾಟೀಲ್ರವರೇ, ಮಾಜಿ ಶಾಸಕರಾಗಿರ್ತ ಎಚ್ ಎಸ್ ಶಿವಶಂಕರ್ ಅವರೇ, ಶಾಸಕರಾಗಿರ್ತಕ್ಕಂಥ ಮಹೇಶ್ ಕುಮಟಳ್ಳಿ ಅವರೇ, ಈಗ ತಾನೇ ಮಾಂತೇಶ್ ದೊಡ್ಡಗೌಡರು ಸಹ ಬಂದಿದ್ದಾರೆ.
B B R Patil sir sir B R Patil sir
ಹಾಗಾಗಿ ಶಾಸಕರಾಗಿರ್ತಕ್ಕಂಥ ಸಿದ್ದು ಸವದಿ ಅವರು ಬರ್ರಿ, ಸವದಿ ಅವರು ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ ಸರ್.
ಸರ್ ಬರ್ರಿ. ಏ ಎಲ್ಲಿದ? ಏ ಬರ್ರಿ ಸಿದ್ದಣ್ಣರ, ಟಿವಿ ಟಿವಿ ಒಳಗೆ ಬಂದ್ರೆ ಏನಾಗೋದಿಲ್ಲ, ಬರ್ರಿ ಈ ಕಡೆ.
ತೇರದಾಳದ ಶಾಸಕರು ಸಿದ್ದು ಸವದಿ ಅವರೇ, ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ವಿವಿಧ ಘಟಕಗಳೆಲ್ಲ ಪದಾಧಿಕಾರಿಗಳು, ನಮ್ಮ ರಾಷ್ಟ್ರೀಯ
ಮಹೇಶ್ ಅಣ್ಣ ನೀವು ಕುಂಡ್ರಿ, ಅವ್ರು ಇನ್ನೊಂದು ಕುರ್ಚಿ.
ರಾಷ್ಟ್ರೀಯ ಕಾನೂನು ಘಟಕದ ಕಾನೂನು ಘಟಕದ ಅಧ್ಯಕ್ಷರಾದ ನಮ್ಮ ದಿನೇಶ್ ಪಾಟೀಲ್ ಅವರೇ ಮತ್ತು ವಿವಿಧ ಘಟಕಗಳೆಲ್ಲ ಪದಾಧಿಕಾರಿಗಳು ಇಲ್ಲಿ ಆಗಮಿಸಿದರೆ. ನಮ್ಮ ನಮ್ಮ ಕರ್ನಾಟಕ ರಾಜ್ಯ ಲಿಂಗಾಯತ ಗೌಡ ಪಂಚಮಸಾಲಿ ಮೀಸಲಾತಿ ಹೋರಾಟ ಸಮಿತಿ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಅಮರ್ಪುರ್ ಮಲ್ಲೇಶ್ ಅವರೇ ಮತ್ತು ಎಲ್ಲ ವಿವಿಧ ಘಟಕಗಳೆಲ್ಲ ಪದಾಧಿಕಾರಿಗಳು ಆಗಮಿಸಿ ನಿಮಗೆಲ್ಲರಿಗೂ, ಮಾಧ್ಯಮದ ಸ್ನೇಹಿತರು ನಿಮಗೆಲ್ಲರಿಗೂ ಶರಣ ಶರಣಾರ್ಥಿಗಳು.
ಏ ಅಲ್ಲ ಸಿದ್ದು ಸೋದರ ಕುರ್ಚಿ ಹಾಕ್ರಿ ಬರ್ರಿ, ಮತ್ತೆ ಸಮಾನ ಅಂತರ ಕಾಯ್ಕೊಂಡ್ರಿ
ಮಾಧ್ಯಮದ ಬಂಧುಗಳೇ, ಇವತ್ತು ತುರ್ತಾಗಿ ಈ ಸಭೆಯನ್ನು ಕರೆಯುವಂಥ ಉದ್ದೇಶ ಅಂತಂದರೆ, ಲಿಂಗಾಯತ ಪಂಚಮಸಾಲಿ ಸಮುದಾಯಕ್ಕೆ ರಾಜ್ಯ ಸರ್ಕಾರದ ಎರಡು ಎ ಮೀಸಲಾತಿಗಾಗಿ ಕಳೆದ ಎರಡು ವರ್ಷಗಳಿಂದ ಬಹುತೇಕ ಇಪ್ಪತ್ತ್ಮೂರು ತಿಂಗಳಿಂದ ನಿರಂತರವಾಗಿರ್ತಕ್ಕಂಥ ಚಳವಳಿಯನ್ನು ನಾವೆಲ್ಲರೂ ಸಹ ಮಾಡ್ತಿದ್ದೇವೆ. ಈ ಹಿನ್ನೆಲೆ ಒಳಗೆ ಸನ್ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರು ಸತತವಾಗಿ ನಾಲ್ಕು ಬಾರಿ ಮಾತು ಕೊಟ್ಟಿದ್ದರು. ನಾಲ್ಕು ಬಾರಿ ಸಹ ಮಾತು ಕೊಟ್ಟು ಎಲ್ಲೇ ಒಂದು ಕಡೆ ತಪ್ಪಿರೋ ಕಾರಣಕ್ಕೋಸ್ಕರವಾಗಿ ನಾವು ಜನರಿಗೆ ನಿರ್ಣಯ ಮಾಡಿದ್ವಿ. ಒಂದು ವೇಳೆ ಆಗಸ್ಟ್ ಇಪ್ಪತ್ತೆರಡರೊಳಗಾಗಿಯೇ ಮೀಸಲಾತಿ ಘೋಷಣೆ ಮಾಡದೆ ಹೋದರೆ ನಾವು ನಿಮ್ಮ ಮನೆ ಮುಂದೆ ಸತ್ಯಾಗ್ರಹ ಮಾಡ್ತೀವಿ ಅಂತ ತೀರ್ಮಾನವನ್ನು ಮಾಡಿದ್ವಿ. ಆ ಪ್ರಕಾರವಾಗಿ ಇವತ್ತು ನಡೆದಂಥ ಸಭೆಯಲ್ಲಿ ಅಧಿವೇಶನ ಇರೋದರಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತಷ್ಟು ಒತ್ತಡವನ್ನು ಹಾಕಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಈಗಾಗಲೇ ಅವರು ತೆಗೆದುಕೊಂಡಂಥ ಕಾಲಾವಕಾಶ ಮುಗಿದಿರೋದ್ರಿಂದ ಈ ಹಿನ್ನೆಲೆ ಒಳಗೆ ಇದೇ ತಿಂಗಳು ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಮಂಗಳವಾರ ಬೆಳಗ್ಗೆ ಕಿತ್ತೂರಾಣಿ ಚೆನ್ನಮ್ಮನ ಸರ್ಕಲ್ನಿಂದ ಪಾದಯಾತ್ರೆ ಮೂಲಕವಾಗಿ ಹಾವೇರಿ ಜಿಲ್ಲೆಯ ಶಿಗ್ಗಾವಿಯ ಸ್ವಕ್ಷೇತ್ರವಾಗಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳ ಕ್ಷೇತ್ರವಾಗಿರ್ತಕ್ಕಂಥ ಶಿಗ್ಗಾವಿಯ ಅವರ ಮನೆ ಮುಂದೆ ಒಂದು ದಿನದ ಬೃಹತ್ ಸತ್ಯಾಗ್ರಹ ಮಾಡಲು ಇವತ್ತಿನ ಸಭೆಯಲ್ಲಿ ಸರ್ವಾನುಮತದಿಂದ ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಕಾರಣ, ಈ ಮೊದಲು ನಾವು ಇಪ್ಪತ್ತಾರನೇ ತಾರೀಕಿಗೆ ಮಾಡಬೇಕು ಅಂತ ವಿಚಾರ ಇತ್ತು. ಅಧಿವೇಶನ ಇರೋದ್ರಿಂದ ಅದಕ್ಕಿಂತ ಮುಂಚೆ ಮಾಡಿದ್ರೆ ಸರ್ಕಾರಕ್ಕೆ ಸ್ವಲ್ಪ ಒತ್ತಡ ಬೀಳುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಈ ಹಿನ್ನೆಲೆಯೊಳಗೆ ಆ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಮಂಗಳವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಶಿಗ್ಗಾವಿಯ ನಮ್ಮ ಮುಖ್ಯಮಂತ್ರಿ ಮನೆ ಮುಂದೆ ಬೃಹತ್ ಸತ್ಯಾಗ್ರಹ, ಒಂದು ದಿನ ಸತ್ಯಾಗ್ರಹ ಮಾಡಲು ಸಂಪೂರ್ಣವಾಗಿ ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಆದರೂ ಅಷ್ಟು ಒಳಗಾಗಿಯೇ ನಮ್ಮೆಲ್ಲ ಸಮಾಜದ ಶಾಸಕರುಗಳು ಎಲ್ಲರೂ ಸಹ ಅಧಿವೇಶನದ ಒಳಗಾಗಿನೇ ಇಪ್ಪತ್ತನೇ ತಾರೀಕಿನ ನಮ್ಮ ಸತ್ಯಾಗ್ರಹ ಒಳಗಾಗಿನೇ ಎಲ್ಲರೂ ಕೂಡಿ ಪಕ್ಷಾತೀತವಾಗಿ ಒಂದೇ ಧ್ವನಿಯಿಂದ ನಮ್ಮ ಸಮುದಾಯದ ಜೊತೆಯಲ್ಲಿ ಉಳಿದ ಸಮುದಾಯಗಳು ಏನು ಮೀಸಲಾತಿ ಕೇಳಕತ್ತಲ್ಲ ಅವರೆಲ್ಲರನ್ನು ಕೂಡಿಸಿ ಒಂದೇ ಧ್ವನಿಯಾಗಿ ಸರ್ಕಾರದಲ್ಲಿ ಧ್ವನಿ ಎತ್ತಬೇಕನ್ನುವಂಥ ಒಂದು ಸೂಚನೆಯನ್ನು ಸಹ ನಮ್ಮ ಸಮುದಾಯದ ಎಲ್ಲ ಶಾಸಕರುಗಳಿಗೆ, ಜೊತೆಯಲ್ಲಿ ಪಂಚಮಸಾಲಿ ಸಮುದಾಯದ ಋಣದಲ್ಲಿರತಕ್ಕಂಥ ವಿವಿಧ ಸಮುದಾಯಗಳ ಶಾಸಕರುಗಳು ಸಹ ಈ ಮೂಲಕ ನಾವು ಮನವಿ ಮಾಡ್ಕೊಳ್ಳೋಕೆ ಇಚ್ಛೆ ಪಡ್ತೀನಿ. ಆ ಹಿನ್ನೆಲೆ ಒಳಗೆ ಎಲ್ಲ ಶಾ ಬಹುತೇಕ ನಮ್ಮ ಸಮಾಜದ ಶಾಸಕರಿಗಂತೂ ಈ ಮೂಲಕ ನಾನು ನೇರವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ, ನೀವೆಲ್ಲರೂ ಈ ಸಮುದಾಯದ ಜೊತೆಯಲ್ಲಿ ಇರ್ತಕ್ಕಂಥವ್ರು ನಮ್ಮ ಸಮುದಾಯಕ್ಕಷ್ಟೇ ನೀವು ಕೇಳಬೇಕು ಅಂತ ಹೇಳೋದಿಲ್ಲ, ಜೊತೆಯಲ್ಲಿ ಉಳಿದ ಸಮುದಾಯದವರು ಕೇಳಕತ್ತಾರೆ. ಅವರೆಲ್ಲರ ಪರವಾಗಿ ಏನು ಬಸವಣ್ಣ ಪಾಟೀಲ್ ಯತ್ನಾಳ್ ಅವರ ಅಧಿವೇಶನದಲ್ಲಿ ಧ್ವನಿ ಎತ್ತುವಂಥ ಸಂದರ್ಭದಲ್ಲಿ ನೀವೆಲ್ಲರ ಪಕ್ಷಾತೀತವಾಗಿ ಧ್ವನಿ ಎತ್ತುವಂಥ ಪ್ರಯತ್ನವನ್ನು ಮಾಡಬೇಕು. ಇಲ್ಲದೆ ಹೋದರೆ ಸಮುದಾಯದ ಜನ ನಿಮ್ಮ ಮೇಲೆ ಅಸಮಾಧಾನಗೊಳ್ಳುವಂಥ ಸಂದರ್ಭ ಬರ್ಬೋದು ಎನ್ನುವಂಥ ಕಿವಿ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೀನಿ. ಇದರ ಜೊತೆಯಲ್ಲಿ ಉಳಿದ ಉಳಿದ ಅನ್ಯ ಸಮುದಾಯದ ಶಾಸಕರು ಸಹ ನಮ್ಮ ಹೋರಾಟಕ್ಕೆ ಅಧಿವೇಶನದಲ್ಲಿ ಧ್ವನಿ ಎತ್ತುವುದರ ಮೂಲಕವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಮಾಜದ ಹಕ್ಕೊತ್ತಾಯಕ್ಕೆ ತಾವೆಲ್ಲ ಬೆಂಬಲವನ್ನು ಕೊಡಬೇಕೆನ್ನುವಂಥ ಒಂದು ಮನವಿಯನ್ನು ಸಹ ಉಳಿದ ಸಮುದಾಯದ ಶಾಸಕರುಗಳಿಗೂ ಈ ಮೂಲಕ ಮನವಿ ಮಾಡ್ಕೊಳ್ತೀವಿ. ಈ ಹಿನ್ನೆಲೆಯೊಳಗೆ ಇಪ್ಪತ್ತನೇ ತಾರೀಕು ನಡೆಯುವಂತಹ ಆ ಒಂದು ದಿನ ಬೃಹತ್ ಸತ್ಯಾಗ್ರಹಕ್ಕೆ ಇಡೀ ರಾಜ್ಯಾದ್ಯಂತ ಕನಿಷ್ಠ ಒಂದು ಲಕ್ಷ ಜನ ಸಮುದಾಯದವರು ಸೇರುವಂಥ ನಿರೀಕ್ಷೆ ಇದೆ. ಈಗಾಗಲೇ ಜೂನ್ ಇಪ್ಪತ್ತೇಳನೇ ತಾರೀಕು ನಾವು ನಿಗದಿ ಮಾಡಿದ್ವಿ, ಮಾಧ್ಯಮದಲ್ಲಿ ಗೊತ್ತಿರೋ ಹಾಗೆ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಮಾತುಕತೆ ಕರೆದು ಎರಡು ತಿಂಗಳು ಕಾಲಾವಕಾಶ ಕೇಳಿದ್ರು. ನಾವು ಅವ್ರ ಮೇಲೆ ನಂಬಿಕೆ ಇಟ್ಕೊಂಡೇ ಅವತ್ತಿನ ಸತ್ಯಾಗ್ರಹ ಮುಂದಕ್ಕೆ ಹಾಕಿದ್ವಿ. ಈಗ ಸರ್ಕಾರ ಕೇಳಿದ ಕಾಲಾವಕಾಶ ಮುಗೀತು, ನಾವು ಸಹ ಕ ಸರ್ಕಾರಕ್ಕೆ ಒಂದು ಅವಕಾಶ ಕೊಟ್ಟಿದ್ದು ಮುಗಿದಾಗಿರೋದ್ರಿಂದ ಜನರ ಅಪೇಕ್ಷೆ, ಜನರ ಅಸಮಾಧಾನ, ಜನರ ಆಕ್ರೋಶ ಹೆಚ್ಚಾಗಿರೋದ್ರಿಂದ ಅನಿವಾರ್ಯವಾಗಿ ಆ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಅವರ ಮನೆ ಮುಂದೆ, ಶಿಗ್ಗಾವಿಯ ಮನೆ ಮುಂದೆ ಸತ್ಯಾಗ್ರಹ ಮಾಡಲು ತೀರ್ಮಾನ ಕೈಗೊಳ್ಳಲಾಗಿದೆ ಎನ್ನುವ ಮಾತನ್ನು ನಾಡಿನ ಜನತೆಗೆ ಮಾಧ್ಯಮದ ಮೂಲಕವಾಗಿ ನಾನು ಮನವಿ ಮಾಡಿಕೊಳ್ತೀನಿ. ಆ ಉದ್ದೇಶಕ್ಕೋಸ್ಕರವಾಗಿ ಒಂದು ವೇಳೆ ಇಪ್ಪತ್ತನೇ ತಾರೀಕು ಏನಾದರೂ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಷ್ಟೆಲ್ಲ ಮಾಡಿದರೂ ಈ ಮೀಸಲಾತಿ ವಿಚಾರ ವಿಳಂಬ ಮಾಡಿದ್ದೇ ಆದರೆ ಬಹುತೇಕ ಅಕ್ಟೋಬರು ಕೊನೆಯ ವಾರ ಅಥವಾ ನವೆಂಬರ್ ಮೊದಲ ವಾರದಲ್ಲಿ ನಮ್ಮ ಬೆಂಗಳೂರು ವಿಧಾನಸೌಧ ಮುಂಭಾಗದಲ್ಲಿ ಮಾಡಿ ಇಲ್ಲವೇ ಮಡಿ, ಮಡಿಯಕ್ಕಿಂತ ಮುಂಚೆ ಮೀಸಲಾತಿ ಪಡೆದು ಮಡಿ ಎನ್ನುವಂಥ ಬೃಹತ್ ಹೋರಾಟವನ್ನು ಸುಮಾರು ಇಪ್ಪತ್ತೈದು ಲಕ್ಷ ಪಂಚಮಸಾಲಿ ಸಮುದಾಯದವರನ್ನು ಒಗ್ಗೂಡಿಸಿ ಭಾಳ ದೊಡ್ಡ ರ್ಯಾಲಿಯನ್ನು ಮಾಡಬೇಕು ಅನ್ನೋದನ್ನು ತೀರ್ಮಾನ ಕೈಗೊಳ್ಳಲಾಗಿದೆ. ಅವತ್ತೇ ನಮ್ಮ ಅಂತಿಮವಾಗಿರ್ತಕ್ಕಂಥ ನಿರ್ಧಾರವನ್ನು ಪ್ರಕಟಿಸಬೇಕು ಅನ್ನೋದನ್ನು ಈ ಸಂದರ್ಭದಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ. ಈ ಹಿನ್ನೆಲೆ ಒಳಗೆ ನಾಡಿನ ಜನತೆ ಈ ಇಪ್ಪತ್ತನೇ ತಾರೀಕು ನಡೆಯುವಂಥ ಸತ್ಯಾಗ್ರಹಕ್ಕೆ ಸಮಯ ಕಡಿಮೆ ಇರೋದ್ರಿಂದ ಮಳೆ ಗಾಳಿ ಏನೇ ಇರಲಿ ಸಹ ಒಂದು ಬದ್ಧತೆಗೋಸ್ಕರ ನೀವೆಲ್ಲರೂ ಸಹ ಲಕ್ಷಾಂತರ ಸಂಖ್ಯೆಯಲ್ಲಿ ಶಿಗ್ಗಾವಿ ಬರಬೇಕು ಅಂತೇಳಿ ಮಾಧ್ಯಮದ ಗೋಷ್ಠಿ ಮೂಲಕವಾಗಿ ತಮಗೆಲ್ಲರೂ ಸಹ ಮನವಿ ಮಾಡ್ಕೊಂಡು ಎರಡು ಮಾತು ಮುಗಿಸ್ತೀನಿ. ಶರಣ ಶರಣಾರ್ಥಿಗಳು.
ಆಮೇಲೆ ಕೊಟ್ಬಿಡು. ಏ ಮಾತಾಡ್ತೀನಿ.
ನಿಮ್ಮ
ಸಾಕಟ್ಟು ನೀವು ಹೇಳಿ ಹೇಳಿ.
ಸಾಕೇಳಿ ಸಾಕೇಳಿ
ಏ ಇಲ್ಲ, ನೀವು ಎರಡು ಮಾತು ಮಾತಾಡಿ.
ಅಲ್ಲ, ಅವ್ರು ಏನು ಪ್ರಶ್ನೆ ಇದ್ರೆ ಮಾತಾಡೋ ಉತ್ತರ ಕೊಡೋದಂತ.
ಏ ನೀವು ಮಾತಾಡಿದ್ರೆ ಅದಕ್ಕೆ ಕೊಡ್ರಿ, ಮಾತಾಡಿ. ನೀವು ಮಾತಾಡಿದ್ರೆ ಏನು ಗುರುಗಳು?
ನೀವು ನೀವು ಮಾತಾಡ, ಗುರುಗಳು ಮಾತಾಡೋದ ಮಾಡಿ ಮಾತಾಡಬಾರ್ದು.
ಇಲ್ಲಿ ಏನು ಎಲ್ಲ
ಇಲ್ಲ, ಹಂಗೆ ಮಾಡ್ಬಿಡಿ ತೋರಿ.
ಸಾನ್ನಿಧ್ಯ ವಹಿಸಿದವರು ಮಾತಾಡೋದ ಮಾತಾಡಬಾರ್ದು.
ತೋರಿ, ಅದಕ್ಕೇನು ಸಂಬಂಧ ಇಲ್ಲ ತೋರಿ.
ಇಲ್ಲಿ ಬೇರೆ ಇದು ಪ್ರೆಸ್ ಮೀಟ್ ತಗೊಳ್ಳಿ ಅವ್ರ ಅಪೇಕ್ಷೆ.
ತೋರಿ, ಅಪೇಕ್ಷೆ ಇಲ್ಲ.
ಎಲ್ಲಿ ಸರ್, ತಾವು ಮಾತಾಡಿ.
ಇಲ್ಲ ಬಿಡ್ರಿ, ನೀವು ಮಾತಾಡಿ ಇಡೀ ರಾಜ್ಯ.
ಈಗಾಗಲೇ ನಮ್ಮ ಪೂಜ್ಯ ಜಗದ್ಗುರುಗಳು ಹೇಳಿದಂತೆ ನಾವೆಲ್ಲ ಶಾಸಕರು ಪಕ್ಷಾತೀತವಾಗಿ ನಾಳೆ ಸನ್ಮಾನ್ಯ ವಿಧಾನಸಭಾ ಅಧ್ಯಕ್ಷರಿಗೆ ಏನು ಮಾನ್ಯ ಮುಖ್ಯಮಂತ್ರಿಗಳು ಮೀಸಲಾತಿ ವಿಚಾರದಲ್ಲಿ ಏನು ನಮ್ಮ ಹೋರಾಟ ಇದೆ, ಅದು ಗೌಡ ಲಿಂಗಾಯತ ಮೈಸೂರು ಭಾಗದಲ್ಲಿರ್ಬೋದು, ಮಲಯಗೌಡರು ಶಿವಮೊಗ್ಗ ಜಿಲ್ಲೆ ಭಾಗದಲ್ಲಿರ್ಬೋದು, ದೀಕ್ಷ ಲಿಂಗಾಯತರು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿರ್ಬೋದು, ಮುಂಬೈ ಕರ್ನಾಟಕದಲ್ಲಿ ಪಂಚಮಸಾಲಿ ಸಮುದಾಯದ ಜೊತೆಗೆ ಆದಿಬಣಿಜ, ಕೂಡು ಒಕ್ಕಲಿಗ ಉಳಿದೆಲ್ಲ ಸಮುದಾಯಗಳಿಗೂ ಸಹಿತ ಮೀಸಲಾತಿ ಟು ಎ ಜೊತೆಗೆ ಕುರುಬ ಜನಾಂಗಕ್ಕೆ, ಹಾಲಮತ ಸಮುದಾಯಕ್ಕೆ ಟು ಎ ಕೊಡಬೇಕು ಅನ್ನುವಂಥದ್ದು, ಎಸ್ ಟಿ ಜನಾಂಗಕ್ಕೆ ಇವತ್ತು ಮೀಸಲಾತಿ ಪ್ರಮಾಣ ಹೆಚ್ಚು ಮಾಡಬೇಕು ಅನ್ನುವಂಥದ್ದು, ಸಣ್ಣ ಸಮಾಜಗಳಾದಂಥ ಮಡಿವಾಳ ಸಮಾಜ, ಹಡಪದ ಸಮಾಜಗಳಿಗೂ ಸೂಕ್ತ ಅವ್ರಿಗೆ ಏನು ಮೀಸಲಾತಿ ಸಿಗಬೇಕು ಅನ್ನುವಂಥ ಏನು ಹೋರಾಟ ನಾವೆಲ್ಲರೂ ಕೂಡಿ ಮಾಡಿದ್ದೀವಿ. ಬೇಡ ಜಂಗಮಗಳು ಅವರು ಏನು ಇದರಾಗಲಿ ಒ ಬಿ ಸಿಯಲ್ಲಿ ಮತ್ತು ಕೇಂದ್ರ ಸರ್ಕಾರದ ಹಿಂದುಳಿದ ಪಟ್ಟಿಯಲ್ಲಿ ಲಿಂಗಾಯತ ಸಮುದಾಯವನ್ನು ಸೇರಿಸಬೇಕು ಅನ್ನೋಂಥ ಹೋರಾಟದ ಸೋಮವಾರ ದಿವಸ ನಾವು ವಿಧಾನಸಭೆಯಲ್ಲಿ ಎಲ್ಲ ಶಾಸಕರು ಪಕ್ಷಾತೀತವಾಗಿ ನಾವು ಹೋರಾಟ ಮಾಡಬೇಕಂತ ನಿರ್ಣಯ ಮಾಡಿದ್ದೇವೆ. ಮುಂದೆ ಜಗತ್ ಪೂಜ್ಯ ಜಗದ್ಗುರುಗಳ ನೇತೃತ್ವದಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ವಿನಯ್ ಕುಲಕರ್ಣಿಯವರು, ಎ ಬಿ ಪಾಟೀಲರು, ಎಲ್ಲ ಹಿರಿಯರು, ಇಲ್ಲಿ ನಮ್ಮ ಬಿ ಆರ್ ಪಾಟೀಲ್ ಆಳಂದವ್ರು ಇರ್ಬೋದು, ನಮ್ಮ ಶಿವಶಂಕರ್ ಅವರು ಇರ್ಬೋದು, ಅವರೆಲ್ಲ ಮಾಜಿ ಶಾಸಕರು ಮತ್ತು ಸಮಾಜದ ಎಲ್ಲ ಗಣ್ಯರು ಮತ್ತು ಗೌಡ ಲಿಂಗಾಯತ, ಮಲಯಗೌಡರು, ದೀಕ್ಷ ಲಿಂಗಾಯತ ಎಲ್ಲ ಸಮುದಾಯದ ಆರು ಮುಖಂಡರು ಕೂತ್ಕೊಂಡು ಶಿಗ್ಗಾಂವಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಮನೆ ಮುಂದೆ ಕನಿಷ್ಠ ಒಂದು ಲಕ್ಷ ಜನ ಸೇರೋದ್ರ ಮೂಲಕ ನಮ್ಮ ಒಂದು ಒತ್ತಾಯವನ್ನು, ಇದೇನು ಯಾವುದೇ ರೀತಿಯ ಮುಖ್ಯಮಂತ್ರಿಗಳ ವಿರೋಧ ಅಲ್ಲ, ಯಾರಿಗೂ ವಿರೋಧ ಅಲ್ಲ, ನಮ್ಮ ಸಮುದಾಯಕ್ಕೆ ನ್ಯಾಯದ ಸಲುವಾಗಿ ಹೋರಾಟವನ್ನು ಮಾಡಬೇಕಂತ ನಿರ್ಣಯ ಮಾಡಿದ್ದಾರೆ. ನಾವು ವಿಧಾನಸಭೆಯಲ್ಲಿ ಹೋರಾಟ ಮಾಡ್ತೀವಿ, ಅವರು ಶಿಗ್ಗಾಂವದಲ್ಲಿ ಹೋರಾಟ ಮಾಡ್ತಾರೆ. ಮುಂದೆ ಇದಕ್ಕೆ ಯಾವುದಕ್ಕೂ ಸರ್ಕಾರ ಆಗಲಿ ಸ್ಪಂದನೆ ಮಾಡದಿದ್ದರೆ ಪೂಜ್ಯ ಗುರುಗಳು ಹೇಳ್ದಂಗೆ ಅಕ್ಟೋಬರ್ ಕೊನೆಯ ಅಥವಾ ನವೆಂಬರ್ ಒಂದು ಮೊದಲೇ ವಾರದಲ್ಲಿ ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ನಮ್ಮ ಸಮುದಾಯ ಸೇರಿ ನಮ್ಮ ಶಕ್ತಿ ಪ್ರದರ್ಶನ ಮಾಡೋದ್ರ ಮೂಲಕ ನಮ್ಮ ಒಂದು ಶಕ್ತಿ ಮುಂದಿನ ಚುನಾವಣೆಯಲ್ಲಿ ಯಾರು ಸರಿಯಾಗಿ ಲೆಕ್ಕ ಹಾಕ್ತಾರೆ ಅಂಥವ್ರಿಗೆ ಮುಂದಿನ ಭವಿಷ್ಯ ಆಗ್ತೈತೆ ಅನ್ನುವಂಥ ಸಂದೇಶ ಕೊಡಬೇಕಾಗಿದೆ, ಕೊಡ್ತೀವಿ. ಧನ್ಯವಾದ.
ಅದು ಇನ್ನೊಂದು ಶಿಗ್ಗಾಂವ್ ಶಿಗ್ಗಾಂವ್ ಈಗಾಗಲೇ ಪೂಜ್ಯರು ಹೇಳಿದಾಗೆ ಶಿಗ್ಗಾಂವ್ ನಾವು ಏನು ಧರಣಿ ಮಾಡುವಂಥದ್ದು ದಿನಾಂಕ ಇಪ್ಪತ್ತು, ಇದೇ ತಿಂಗಳು ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೆರಡರಂದು. ಅದು ದಿನಾಂಕನ ಸ್ವಲ್ಪ ಸರಿ ಮಾಡ್ಕೊಂಡ್ಬಿಟ್ರೆ ಅಷ್ಟೇ.
ನಿಮ್ಮ ಪ್ರೆಸ್ ನೋಟಲ್ಲಿ ಹತ್ತೊಂಬತ್ತಿತ್ತು, ಅದು ಇಪ್ಪತ್ತು.